ಬ್ಲೂಟೂತ್ ಎಲ್ಲರೂ ಇದು ಮಾಡ್ಕೊಂಡು ಮರ್ಜ್ ಮಾಡ್ಕೊಂಬಿಟ್ರೆ ಒಳ್ಳೇದು, ಒಂದು ಹಾಕ್ಬಿಟ್ರೆ.
ಅಲ್ಲ, ಏನು ಡಿಸ್ಟರ್ಬೆನ್ಸ್ ಇಲ್ಲ ಬಿಡಿ, ಆಗುತ್ತೆ, ತೊಂದರೆ ಇಲ್ಲ. ಸೊ ಜೋರ್ ಮಾತಾಡಿದ್ರೆ ಸಾಕು.
ಈ ದಿನ
ಬಟನ್ ಆನ್ ಮಾಡ್ಕೊಳ್ಳಿ ಸರ್. ಇಲ್ಲ ಇಲ್ಲ,
ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ ಶಿಡ್ಲಘಟ್ಟ ಪ್ರಖಂಡ ಪ್ರತಿ ವರ್ಷದಂತೆ ಶ್ರೀರಾಮ ಶೋಭಾಯಾತ್ರೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲು ಈಗಾಗಲೇ ಕಾರ್ಯಚಟುವಟಿಕೆಗಳು ಪ್ರಾರಂಭ ಆಗಿದೆ. ಅಧಿಕೃತವಾಗಿ ಒಂದು ಏನು ಇವತ್ತು ಕರಪತ್ರ ಬಿಡುಗಡೆ ಕಾರ್ಯಕ್ರಮ ಕೂಡ ಆಗಿದೆ. ಇವತ್ತು ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರತಿ ಮನೆ ಮನೆಗೂ ಶ್ರೀರಾಮ ಶೋಭಾಯಾತ್ರೆ ಕರಪತ್ರ ತಲುಪಬೇಕು. ಪ್ರತಿ ಮನೆಯಿಂದ ಕಾರ್ಯಕರ್ತರು ಈ ಒಂದು ಪ ಒಂದು ಒಂದು ಹಬ್ಬದಲ್ಲಿ ಭಾಗವಹಿಸಬೇಕು. ಶ್ರೀರಾಮನ ಪಾತ್ರಕ್ಕೆ ಎಲ್ಲರೂ ಕೂಡ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸಾರ್ವಜನಿಕ ಮತ್ತು ಹಿಂದೂ ಸಮಾಜದಲ್ಲಿ ಏನು ಸ್ವಾಗತವನ್ನು ಮಾಡುತ್ತಾ ಮತ್ತೆ ಮನವಿ ಮಾಡ್ತಾ ಇದೆ. ಬಂಧುಗಳೇ, ಇವತ್ತು ಹಿಂದೂ ಸಮಾಜ ಮತ್ತು ವಿಶ್ವ ಹಿಂದೂ ಪರಿಷತ್ತಿಗೆ ಅರವತ್ತು ವರ್ಷಗಳ ಸಂಭ್ರಮ. ವಿಶ್ವ ಹಿಂದೂ ಪರಿಷತ್ತು ಹುಟ್ಟಿನಿಂದ ಹುಟ್ಟಿನಿಂದಲೇ ಸಂಘರ್ಷ, ಸಂಘರ್ಷದಿಂದಲೇ ಹುಟ್ಟು. ಆ ಒಂದು ಹುಟ್ಟಿನಲ್ಲಿ ಅಯೋಧ್ಯೆಯ ಶ್ರೀರಾಮ ಮಂದಿರ ಒಂದು ಹೋರಾಟದಲ್ಲಿ ಹುಟ್ಕೊಂಡಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ತು ಇಡೀ ದೇಶಾದ್ಯಂತ ಜಾತಿ ಪದ್ಧತಿ ಏನು ಇವತ್ತು ಹಿಂದೂಗಳ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯವನ್ನು ಖಂಡಿಸುತ್ತಾ ವಿಶ್ವ ಹಿಂದೂ ಪರಿಷತ್ನ ಯುವ ವಿಭಾಗವಂತ ಬಜರಂಗ ದಳ ಆಗಲಿ, ದುರ್ಗಾವಾಹಿನಿ ಆಗಲಿ, ಮಾತೃಶಕ್ತಿ ಆಗಲಿ, ವಿವಿಧ ಆಯಾಮಗಳಲ್ಲಿ ಇವತ್ತು ಹಿಂದೂ ಸಮಾಜವನ್ನ ಜಾಗೃತಗೊಳಿಸುವ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದೆ. ಇವತ್ತು ಶ್ರೀರಾಮ ಶೋಭಾಯಾತ್ರೆ ಯಾಕೆ ಮಾಡಬೇಕು ಅನ್ನೋದು ನಮ್ಮೆಲ್ಲರಿಗೂ ಕೂಡ ಒಂದು ಮನವರಿಕೆ ಆಗ್ಬೇಕು. ಈ ದೇಶ ನಿಂತಿರದೆ ಹಿಂದುತ್ವದ ಆಧಾರದ ಮೇಲೆ. ಹಿಂದೂ ಸದೃಢ ಆದ್ರೆ, ಹಿಂದೂ ಜಾಗೃತನಾದ್ರೆ ಈ ದೇಶ ಬಲಿಷ್ಠ ಆಗುತ್ತೆ, ಈ ದೇಶ ಸದೃಢವಾಗಿ ಬೆಳೀಲಿಕ್ಕೆ ಸಾಧ್ಯ ಅಂತ. ವಿವಿಧ ಪ್ರಪಂಚದ ವಿವಿಧ ದೇಶಗಳಲ್ಲಿ ಕಂಡು ಹಿಡಿಯಲಾದಂತಹ ಒಂದು ಸೂತ್ರಗಳನ್ನ, ಆಯುರ್ವೇದವನ್ನ ಇವತ್ತು ಜಗತ್ತಿಗೆ ಪರಿಚಯ ಮಾಡಿಸ್ಕೊಟ್ಟಂತ ರಾಷ್ಟ್ರ ಭಾರತ. ಆ ಭಾರತ ಇವತ್ತು ನಿಂತಿರೋದು ಹಿಂದುತ್ವದ ತಳೆಹಾದಿಯಾದ ಮೇಲೆ. ಹಾಗಾಗಿ ಇವತ್ತು ವಿಶ್ವ ಹಿಂದೂ ಪರಿಷತ್ತು ಶ್ರೀರಾಮನ ಹೆಸರಲ್ಲಿ ಉಟ್ಕೊಂಡಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ತು ಇವತ್ತು ಯುವಜನತೆಯನ್ನ ಡ್ರಗ್ಸ್ ಮುಕ್ತವಾಗಿ, ಯುವಜನತೆಯಲ್ಲಿ ಕಾಣ್ತಾ ಇರ್ತಕ್ಕಂಥ ಇವತ್ತು ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರ್ತಕ್ಕಂಥ ಲವ್ ಜಿಹಾದ್ ಪ್ರಕರಣಗಳು ಏನಾಗಿದೆ ಇವತ್ತು ಇವತ್ತು ಹೆಸರನ್ನು ಬದಲಾಯಿಸಿಕೊಂಡು ಏನಿವತ್ತು ಹಿಂದೂ ಹೆಣ್ಮಕ್ಳನ್ನ ಯಾಮಾರಿಸಿ ಪ್ರೀತಿಯ ಜಾಲಿ ಅಂತೇಳಿ ಪ್ರೀತಿಯಲ್ಲಿ ಓಲೈಕೆ ಮಾಡಿ ಇವತ್ತು ಆ ಮುಗ್ಧ ಮಕ್ಕಳನ್ನ ಅನೈತಿಕವಾಗಿ ಲೈವ್ ವಿಡಿಯೋಗಳು ಮಾಡಿ ಇವತ್ತು ಬೆದರಿಕೆ ಹಾಕಿ ಆ ಹೆಣ್ಣು ಮಕ್ಕಳನ್ನ ಇವತ್ತು ನಾಶ ಮಾಡ್ತಾ ಇರ್ತಕ್ಕಂಥ ಏನು ಜಿಹಾದಿ ಶಕ್ತಿಗಳ ವಿರುದ್ಧ ಇವತ್ತು ಬಜರಂಗ ದಳ ಕೆಲಸ ಮಾಡ್ತಾ ಇದೆ. ಹೆಣ್ಣು ಮಕ್ಕಳನ್ನ ಜಾಗೃತಿ ಮಾಡಿಸುವುದು ಹೇಗೆ, ಯಾವ ರೀತಿಯಲ್ಲಿ ಇವತ್ತು ಅನ್ನೋದು ಪ್ರಶ್ನೆ. ನಾವೆಲ್ಲರೂ ಕೂಡ ಹಿಂದೂಗಳು ಆಗಿ ಹಿಂದೂ ಸ್ನೇಹಿತರನ್ನ ಇವತ್ತು ಯಾರು ಅನ್ಯ ಧರ್ಮೀಯ ಇದ್ದಾರೆ, ಅನ್ಯ ಕೋಮಿನವರು ಇದ್ದಾರೆ ಇವತ್ತು ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಎಚ್ಚರದಿಂದ ಇರಬೇಕು. ಇವತ್ತು ಮಂಗಳೂರಿನಲ್ಲಿ ಬಜರಂಗ ದಳ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆ ಆಯ್ತು. ಯಾವ ಕಾರಣಕ್ಕೆ ಆಯ್ತು? ಸುಹಾಸ್ ಶೆಟ್ಟಿ ಹಿಂದೂ ಧರ್ಮದಲ್ಲಿ ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಜಿಹಾದಿ ಶಕ್ತಿಗಳು ಮನಸ್ಸು ಹೆಚ್ಚಿ ಇವತ್ತು ಸಾರ್ವಜನಿಕ ಸ್ಥಳದಲ್ಲಿ ಕೊಚ್ಚಿ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ಇವತ್ತು ಎಂತಹ ಮನಸ್ಥಿತಿ ಇವತ್ತು ರಾಜ್ಯದಲ್ಲಿ ಉತ್ಪನ್ನ ಆಗಿದೆ. ಹಿಂದೂ ಸಮಾಜದಲ್ಲಿ ಕೆಲಸ, ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ರಕ್ಷಣೆ ಇಲ್ಲ ಇವತ್ತು. ಇಡೀ ಇಡೀ ಕರಾವಳಿಯಲ್ಲಿ ಇವತ್ತು ಹಿಂದೂ ಕಾರ್ಯಕರ್ತರಿಗೆ ಇದೊಂದೇ ಕೊಲೆ ಅಲ್ಲ, ಸಾಕಷ್ಟು ಶರತ್ ಮಡಿವಾಳ ಕೇಸ್ ಆಯ್ತು, ಪ್ರವೀಣ್ ನೆಟ್ಟಾರ್ ಕೊಲೆ ಆಯ್ತು, ಪ್ರಶಾಂತ್ ಪೂಜಾರಿ ಕೊಲೆ ಆಯ್ತು. ಏನಾಗಿದೆ ಇವತ್ತು? ಮತ್ತೆ ಮತ್ತೆ ಘಟನೆಗಳು ಮರುಕಳಿಸ್ತಾ ಇದೆ ಇವತ್ತು. ಈ ನಿಟ್ಟಿನಲ್ಲಿ ಇವತ್ತು ಹಿಂದೂ ತರುಣರನ್ನ ಜಾಗೃತಿಗೊಳಿಸಬೇಕು. ಹಿಂದೂ ಅಂತ ಹೇಳಿದ್ರೆ ಇವತ್ತು ಬಂದು ನಾವೆಲ್ಲ ಒಂದು ಅಂತೇಳಿ ಸಮಾಜವನ್ನ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಸಕ್ರಿಯ ಎಲ್ಲ ಹಿಂದೂ ಬಾಂಧವರು, ಹಿಂದೂ ತರುಣರು ಇವತ್ತು ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಇವತ್ತು ಈ ಕಾರ್ಯಕ್ರಮ ಆಗ್ತಾ ಇದೆ.
ಯಾರು
ಎರಡನೇದಾಗಿ, ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಕಳೆದ ಬಿಜೆಪಿ ಸರ್ಕಾರ ಒಂದು ಕಾನೂನನ್ನು ತಂದಿತ್ತು. ಯಥೇಚ್ಛವಾಗಿ ಹಿಂದೂಗಳು ಗೋವನ್ನ ಆರಾಧ್ಯ ದೈವ ಅಂತೇಳಿ ಇವತ್ತು ಕಾಣ್ತೇವೆ. ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ದೇಶದಲ್ಲಿ ಹಿಂದೂಗಳು ಹೆಚ್ಚಿನ ಒಂದು ಪ್ರಭಾವದಲ್ಲಿರ್ತಕ್ಕಂಥ ಇಡೀ ಜಗತ್ತಿನಲ್ಲೇ ಹಿಂದೂ ಸಮಾಜ, ಹಿಂದೂ ರಾಷ್ಟ್ರ ಅಂತ ಹೇಳಿದ್ರೆ ಅದು ಭಾರತ. ಇಂಥ ಭಾರತ ದೇಶದಲ್ಲಿ ಇವತ್ತು ಗೋವನ್ನ ತಾಯಿ ಸಮಾನ ನೋಡ್ತಕ್ಕಂಥ ಈ ಒಂದು ಪರಿಸ್ಥಿತಿಯಲ್ಲಿ ಅಕ್ರಮ ಗೋವು ಸಾಗಾಣಿಕೆ ಚಟುವಟಿಕೆಗಳು ಇದು ಜಿಲ್ಲೆಯಲ್ಲಿ ಜಾಸ್ತಿ ಆಗಿದೆ. ಅದು ಬೇರೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಜಾಸ್ತಿ ಆಗ್ತಾ ಇದೆ. ಪ್ರತಿನಿತ್ಯ ಅಕ್ರಮ ಗೋ ಸಾಗಾಣಿಕೆ ಆಗ್ತಾ ಇದೆ. ಪೊಲೀಸ್ ಇಲಾಖೆ ತಡೀತಾ ಇಲ್ಲ, ಕಾನೂನು ಸಂಪೂರ್ಣ ಜಾರಿಯಲ್ಲಿದೆ, ತಡೆಯೋರಿಲ್ಲ, ತಪಾಸಣೆ ಮಾಡೋರಿಲ್ಲ. ಬಜರಂಗದಳ ಕಾರ್ಯಕರ್ತರು ವಾರಕ್ಕೆ ಎರಡು ಮೂರು ಗಾಡಿಗಳು ಹಿಡಿತಾನೆ ಇದ್ದೇವೆ. ಇವತ್ತು ಪ್ರಕರಣಗಳು ದಾಖಲಾಗ್ತಾ ಇದ್ರು ಕೂಡ ಇವತ್ತು ಏನು ಅದನ್ನ ಮುಟ್ಲಿಕ್ಕಾಗ್ಲಿ, ಒಂದು ಕಾನೂನಿಗೆ ಒಂದು ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸುವಲ್ಲಿ ಜಿಲ್ಲಾಡಳಿತ ಆಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ ಸಂಪೂರ್ಣ ವಿಫಲ ಆಗಿದೆ ಅಂತೇಳಿ ಇವತ್ತು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಹಿಂದೂ ಸಮಾಜ ಇವತ್ತು ಆಗ್ರಹ ಮಾಡುತ್ತೆ. ಇಂಥ ಗೋವನ್ನು ಸಂರಕ್ಷಣೆ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ಹಿಂದೂ ಸಮಾಜದ ಮೇಲೆ ಇದೆ, ಈ ದೇಶದ ಮೇಲೆ ಇರೋದ್ರಿಂದ ಈ ಒಂದು ಹೆಚ್ಚಿನ ವಿಷಯಗಳನ್ನ ಇವತ್ತು ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಯುವಕರಿಗೆ ಮನವರಿಕೆ ಮಾಡಿಕೊಟ್ಟು ಇವತ್ತು ಆಗ್ತಾ ಇರ್ತಕ್ಕಂಥ ಗೋಹತ್ಯೆ ಕಾನೂನನ್ನ ಸಮಗ್ರವಾಗಿ ಜಾರಿ ಮಾಡಬೇಕು ಅಂತ ಹೇಳಿ ಇವತ್ತು ಒತ್ತಾಯ ಮಾಡ್ಲಿಕ್ಕೆ ಶ್ರೀರಾಮ ಶೋಭಾಯಾತ್ರೆ ನಡೀತಾ ಇದೆ. ಇವತ್ತು ಲ್ಯಾಂಡ್ ಜಿಹಾದ್ ಆಗ್ತಾ ಇದೆ. ಇವತ್ತು ಸರ್ಕಾರಿ ಜಮೀನುಗಳನ್ನ ಅನ್ಯ ಕೋಮಿನವರು ಇವತ್ತು ಕ್ರೈಸ್ತರಾಗ್ಲಿ ಇವತ್ತು ಅನ್ಯ ಕೋಮಿನ ಜಿಹಾದಿ ಶಕ್ತಿಗಳಿಂದ ಇವತ್ತು ಸರ್ಕಾರಿ ಜಮೀನುಗಳನ್ನ ವಶಪಡಿಸ್ಕೊಳ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಅಂತ ಜಾಗಗಳನ್ನ ಗುರುತು ಮಾಡಿ ಜಿಲ್ಲಾಡಳಿತ ಈಗಾಗಲೇ ಅಲ್ಲಿ ಅನಧಿಕೃತವಾಗಿ ಅತಿಕ್ರಮವಾಗಿ ಪ್ರವೇಶ ಮಾಡಿರ್ತಕ್ಕಂಥ ಆಗ್ರಹ ಮಾಡುತ್ತೆ. ಮಾತೃಶಕ್ತಿಯಲ್ಲಿ ಇವತ್ತು ಏನು ಮಹಿಳೆಯರನ್ನ ಗೌರವದಿಂದ ಕಾಪಾಡ್ತಕ್ಕಂಥ ಈ ದೇಶದಲ್ಲಿ ಮಹಿಳೆಯರಿಗಾಗಿ ಇವತ್ತು ಮಹಿಳಾ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೋಬೇಕು ಸರ್ಕಾರ. ಮಹಿಳೆಯರಿಗಾಗಿ ಇವತ್ತು ಮಹಿಳೆಯರಲ್ಲಿ ಅತ್ಯಂತ ಏನು ಅಪೋಕ ಅಪೌಷ್ಟಿಕತೆಯನ್ನು ಬಳಲ್ತಾ ಇರ್ತಕ್ಕಂಥ ಒಂದು ಹೆಣ್ಣು ಮಕ್ಕಳನ್ನ ಇವತ್ತು ಬಲಿಷ್ಠವಾಗಿ ಬೆಳೆಸ್ಕೊಳ್ತಕ್ಕಂಥ ಸರ್ಕಾರದಿಂದ ಅತ್ಯಂತ ಹೆಚ್ಚಿನ ಮಟ್ಟದ ಅನುದಾನಗಳನ್ನು ಮಹಿಳೆಯರಿಗಾಗಿ ನೀಡಬೇಕು ಅಂತ ಹೇಳಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮಾತೃಶಕ್ತಿ ಆಗ್ರಹ ಮಾಡ್ತಾ ಇದೆ. ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಆಗ್ರಹ ಮಾಡೋದು ಒಂದೇ, ಶ್ರೀರಾಮನ ಶೋಭಾಯಾತ್ರೆ ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಹಬ್ಬದ ವಾತಾವರಣ ಆಗ್ಬೇಕು, ಹಿಂದೂ ಸಮಾಜದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ ಹೇಳಿ ಇವತ್ತು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳ ಒಂದು ನೇತೃತ್ವದಲ್ಲಿ ಪ್ರಗತಿಪರ ರೈತರಾಗಲಿ, ಚಿಂತಕರಾಗಲಿ, ಮಹಿಳೆಯರಾಗಲಿ, ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಇರ್ತಕ್ಕಂಥ ಎಲ್ಲ ಹಿಂದೂ ಸಮುದಾಯದವರು, ಹಿಂದೂ ಬಾಂಧವರು ನಮ್ಮ ಮನೆಯ ಹಬ್ಬ ಅಂತೇಳಿ ಇವತ್ತು ಶ್ರೀರಾಮನ ಶೋಭಾಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಅತ್ಯಂತ ಪ್ರೀತಿಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದೆ. ಈ ಶ್ರೀರಾಮನ ಶೋಭಾಯಾತ್ರೆ ದಿನ ಇಡೀ ನಮ್ಮ ಮನೆಗಳ ಮುಂದೆ ರಂಗೋಲಿ ಹಾಕಿ ದೇವರ ಪಟಗಳಿಗೆ ಪೂಜೆ ಮಾಡಿ ನಮ್ಮ ಹಿರಿಯರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಆಗಬೇಕು. ಶ್ರೀರಾಮನ ಒಂದು ಪ್ರತಿ ಒಂದು ಫೋಟೋವನ್ನು ಪ್ರತಿ ಮನೆಯಲ್ಲಿ ಪೂಜೆ ಮಾಡಿ ಪ್ರತಿ ಮನೆಯಿಂದ ಇವತ್ತು ಏನು ಪೂಜೆ ಮಾಡಿಕೊಂಡು ಅವತ್ತ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಪ್ರಸಾದ ವ್ಯವಸ್ಥೆ ಇರುತ್ತೆ, ಸಾರ್ವಜನಿಕ ಸಭೆ ಕಾರ್ಯಕ್ರಮ ಇರುತ್ತೆ. ಸಾರ್ವಜನಿಕ ಸಭೆ ಕಾರ್ಯಕ್ರಮಕ್ಕೆ ಏನು ಖ್ಯಾತ ವಾಗ್ಮಿಗಳು, ಚಿಂತಕರು, ಹಿಂದೂ ವಾಗ್ಮಿಗಳಾಗಿರ್ತಕ್ಕಂಥ ಚಕ್ರವರ್ತಿ ಸೂಲಿಬೆಲೆಯವರು ಆ ಭಾಷಣಕ್ಕೆ ಬರ್ತಾ ಇದ್ದಾರೆ. ಮತ್ತೆ ಶ್ರೀ ಮಂಗಳಾನಂದ ಸ್ವಾಮೀಜಿಯವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಕಾರ್ಯಕ್ರಮದೇ ಕಾರ್ಯಕ್ರಮದಲ್ಲಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಎಲ್ಲ ನಾಯಕರು ಭಾಗವಹಿಸಬೇಕು ಅಂತೇಳಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮನವಿ ಮಾಡ್ತೇವೆ.
ಅವರ ಒಂದು ಇದು ಬೇಕಾಗಿತ್ತು ಅಂತ
ಏನು
ಮಾಧ್ಯಮ ಮಿತ್ರರು ಕೈಜೋಡಿಸಿ.
ವಿಶೇಷವಾಗಿ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ, ಆ ಎಲೆಕ್ಟ್ರಾನಿಕ್ ಮೀಡಿಯಾದವ್ರಿಗೂ ಎಲ್ಲರಿಗೂ ಕೂಡ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಇದು ದೇಶದ ಹಬ್ಬ, ನಮ್ಮೆಲ್ಲರ ಹಬ್ಬ ಆಗಿರೋದ್ರಿಂದ ನೀವು ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಏನು ಅವಕಾಶ ಮಾಡಿಕೊಡ್ಬೇಕು, ಆ ಪ್ರಚಾರ ಕೊಡ್ಬೇಕು ಅಂತೇಳಿ ಮನಸ್ಸು ಹೆಚ್ಚು ಭಕ್ತಿಪೂರ್ವಕವಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ.
ಹ್ಞೂ ಇವ್ರು ಬರ್ತಲ್ವಾ? ನಿಮ್ದಲ್ವ ಇದು?
ಅಣ್ಣ.
ನಿಮ್ಗೆ
ರಾಮೋತ್ಸವ ಅಂತ ಉತ್ಸವ ಮಾಡೋ ಸಂದರ್ಭದಲ್ಲಿ ನಾವು ಇದೀವಾ? ಹೇಳಕ್ಕಿಲ್ಲ.
ಇಲ್ಲ ಇಲ್ಲ, ಇವ್ರನ್ನಲ್ಲ.
ನಾವು ಕೇಳ್ಬೇಕಾಗಿರೋದು ಇವ್ರನ್ನೇ.
ಹಾಂ, ಕೇಳಿ ಆಯ್ತು ಆಯ್ತು.
ಅವರು ಬಿಜೆಪಿ ಮುಖಂಡರು.
ವಿಶ್ವ ಹಿಂದೂ ಪರಿಷತ್.
ಈಗ ವಿಶ್ವ ಹಿಂದೂ ಪರಿಷತ್ತು ಅಥವಾ
ಬಜರಂಗ ದಳ.
ಬಜರಂಗ ದಳದ ವತಿಯಿಂದ ಇದು ಮಾಡ್ತಾ ಇರೋದು, ಅವರ ಸಪೋರ್ಟ್ ಅನ್ನ ನೀವು ತಗೊಂಡಿದ್ದೀರಿ ಅಲ್ವಾ?
ಹೌದೌದು,
ಈಗ ಇಲ್ಲಿ ರಾಮೋತ್ಸವ ಅಂತ ಹೇಳಿ ಇದೆ.
ಮೂರನೇ ವರ್ಷ ಆಗ್ತಾ ಇದೆ.
ಎಸ್, ಉತ್ಸವ ಮಾಡೋ ಪರಿಸ್ಥಿತಿಯಲ್ಲಿ ನಾವಿದೀವಾ ಅನ್ನೋ ಒಂದು ಪ್ರಶ್ನೆ ಉದ್ಭವ ಆದ್ರೆ ನೀವೇನ್ ಸ್ಟ್ಯಾಂಡ್ ಆಗಿ?
ಹೇಳ್ತೀವಿ. ಈಗ ನಾವೆಲ್ಲರೂ ಕೂಡ ಪ್ರಾಂತದಿಂದ ವಿಶ್ವ ಹಿಂದೂ ಪರಿಷತ್ನ ಪ್ರಾಂತ ಅಧಿಕಾರಿಗಳು ಏನಿದ್ದಾರೆ ಅವ್ರ ಜೊತೆ ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಹೀಗೆ ಕಾರ್ಯಕ್ರಮ ಇದೆ, ನಿಗದಿಯಾಗಿದೆ. ಯುದ್ಧದ ಸಂದರ್ಭದಲ್ಲಿ ಇವತ್ತು ನಾವು ರಾಮೋತ್ಸವವನ್ನು ಮಾಡುವುದು ಹೇಗೆ ಅನ್ನೋ ಪ್ರಶ್ನೆ ಎಲ್ಲ ನಾವೆಲ್ಲ ಚರ್ಚೆ ಆಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಯುದ್ಧದ ತೀವ್ರತೆಯನ್ನ ಪರಿಗಣನೆ ಮಾಡಿ ಮಾಡಬಹುದು ಅಂತೇಳಿ ನಾವೆಲ್ಲರೂ ಕೂಡ ಒಂದು ಒಟ್ಟಾರೆ ಏನು ಚರ್ಚೆ ಮಾಡಿಕೊಂಡು ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಯುದ್ಧದ ತೀವ್ರತೆ ಹೆಚ್ಚು ಜಾಸ್ತಿ ಆಗಿ ಪರಿಸ್ಥಿತಿಗೆ ಅನುಗುಣವಾಗಿ ಇವತ್ತು ಮಾಡಬಾರದು ಅಥವಾ ನಮ್ಮ ರಾಜ್ಯದ ನಾಯಕರು ಪ್ರಾಂತದ ಅಧಿಕಾರಿಗಳು ತೀರ್ಮಾನ ಮಾಡಿದರೆ ಅವತ್ತಿನ ದಿನಕ್ಕೆ ತೀವ್ರತೆ ಆದ್ಮೇಲೆ ನಾವು ಮುಂದೆ ಹೇಗೆ ಮಾಡ್ಬೇಕು ಅಂತ ಹೇಳಿ ಕುರಿತು ನಿಮ್ಮೆಲ್ಲರನ್ನ ಕರೆಸಿ ಮತ್ತೆ ಇದೇ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವಿಚಾರವನ್ನು ತಿಳಿಸ್ತೇವೆ.
ఏముంటాయి అక్కడ ఉంటే? ఆ? ఏమంటారు ఏమంటారు?
ಪ್ರಶ್ನೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಈಗ ಈಗಿರೋ ಪರಿಸ್ಥಿತಿಯಲ್ಲಿ ನಾವು ಉತ್ಸವ
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತು ಗೊತ್ತಾಯ್ತು
ಮಾಡೋ ಮನಸ್ಥಿತಿ ಎಲ್ಲರಲ್ಲೂ ಇದೆಯಾ ಅನ್ನೋ ಪ್ರಶ್ನೆ.
ಹ್ಞೂ
ಇದೆ ಇದೆ. ಹೇಗೆ ಅಂದ್ರೆ ಇವತ್ತು ದೇಶ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡಿದೆ.
ಹ್ಞೂ ಹ್ಞೂ.
ಹ್ಮ್
ನಮ್ಮ ಸೇನೆಯ ಎಲ್ಲ ಸೈನಿಕರು ಇವತ್ತು ಯುದ್ಧದಲ್ಲಿ ಭಾಗವಹಿಸಿದ್ದಾರೆ.
ಹ್ಮ್
ಇಂತಹ ಸಂದರ್ಭದಲ್ಲಿ ನಾವು ಶ್ರೀರಾಮನ ಹಬ್ಬವನ್ನು ಮಾಡುವುದು ಹೇಗೆ ಸಮಂಜಸವ ಅಂತ ನಿಮ್ಮ ಪ್ರಶ್ನೆ.
ಹ್ಮ್.
ಖಂಡಿತ ಇದೆ. ಹೇಗಂತ ಹೇಳಿದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸದಾ ರಾಷ್ಟ್ರೀಯ ಏಕತೆಗೆ, ರಾಷ್ಟ್ರೀಯ ಚಿಂತನೆಗೆ, ರಾಷ್ಟ್ರೀಯ ವಿಚಾರಕ್ಕೆ ಒಳಪಟ್ಟಿರ್ತಕ್ಕಂಥ, ಸದಾ ರಾಷ್ಟ್ರೀಯ ವಿಚಾರವನ್ನ, ರಾಷ್ಟ್ರೀಯ ಒಂದು ಸೈನಿಕರನ್ನ ಗೌರವದಿಂದ ನೋಡ್ಕೊಂಡು ಬಂದಿರತಕ್ಕಂಥದ್ದು ವಿ ಎಚ್ ಪಿ ಬಜರಂಗ ದಳ. ಇವತ್ತು ಸೈನಿಕ ಕಾರ್ಯಕ್ರಮದಲ್ಲಿ ಎರಡು ವಿಚಾರಗಳನ್ನು ಇಟ್ಕೊಂಡು ಹೋಗ್ತಾ ಇದ್ದೀವಿ. ಶ್ರೀರಾಮ ಹಬ್ಬ ಪ್ರತಿ ವರ್ಷದಿಂದ ಮಾಡಬೇಕು ಅಂತ ಒಂದು, ಇವತ್ತು ಯುವ ಸಮುದಾಯ ತರುಣರನ್ನ ಇವತ್ತು ವೇದಿಕೆ ಕಾರ್ಯಕ್ರಮ ಕರೆತಂದು ಆ ಮೂಲಕ ದೇಶದ ಸೇನೆಗೆ ಬೆಂಬಲವಾಗಿ.
ನಾವೆಲ್ಲ ಏನ್ ಕಾರ್ಯಕ್ರಮ ಮಾಡಬಹುದು? ಅಗತ್ಯ ಬಿದ್ದರೆ ಅಗತ್ಯ ಬಿದ್ದರೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದಾಗಲಿ ಅಥವಾ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದಾಗಲಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಚಿಂತನೆ ಮಾಡಿದೆ. ಈ ನಿಟ್ಟಿನಲ್ಲಿ ಯುವ ಸಮುದಾಯಕ್ಕೆ ಗುರಿ ಮುಟ್ಟಿಸಬೇಕು, ಸೇನೆಗೆ ಬಲ. ಸದಾ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮುಂದೆ ಸೇನೆಯ ಪರವಾಗಿದ್ದೇವೆ. ಸೇನೆಗೆ ಸ್ವಯಂ ಸೇವಕರು ಹೋಗ್ಲಿಕ್ಕೆ ಕೂಡ ಸಿದ್ಧ ಇದೆ.
ಸರ್, ಪಕ್ಷಾತೀತವಾಗಿ ಅಂತ ಹೇಳಿದ್ರೆ, ಆದ್ರೆ ಒಬ್ಬ ಬಿಜೆಪಿ ಮುಖಂಡರು ಮಾತ್ರ ನೀವು ಬೆಂಬಲ ತಗೊಂಡಿದ್ದೀರಾ, ಇತರೆ ಪಕ್ಷದ ಮುಖಂಡರು ತಗೊಂಡಿದ್ದೀರಾ?
ಹ್ಮ್ ಇಲ್ಲ ಇಲ್ಲ, ಎಲ್ಲ ಪಕ್ಷದ ಮುಖಂಡರು ಈಗಾಗಲೇ ಈ ಒಂದು ಹಬ್ಬದಲ್ಲಿ ಭಾಗವಹಿಸಬೇಕು. ರಾಷ್ಟ್ರೀಯ ವಿಚಾರ ಮತ್ತು ಶ್ರೀರಾಮನ ಯಾತ್ರೆ ಅಂತೇಳಿ ಎಲ್ಲರಿಗೂ ಮುಟ್ಟಿದಾಗಿದೆ ವಿಚಾರವನ್ನು ತಿಳಿಸಿದ್ವಿ ಈಗಾಗಲೇ. ಇನ್ನ ದಿನ ಮುಂದೆ ಇದೆ, ಇನ್ನ ಹದಿನೈದು ಇಪ್ಪತ್ತು ದಿವಸಗಳ ಕಾಲ ಇದೆ, ಒಂದು ಹದಿನೈದು ದಿವಸಗಳ ಕಾಲ ಇದೆ. ಇಷ್ಟ ಹೊತ್ತಿಗೆ ನಾವೆಲ್ಲರೂ ಕೂಡ ಎಲ್ಲರನ್ನ ಶಾಸಕರನ್ನ, ಆಡಳಿತ ಪಕ್ಷದ ನಾಯಕರನ್ನ, ಏನೇ ಯಾರನ್ನೂ ಕೂಡ ಬಿಡುವಂತ ಪ್ರಶ್ನೆ ಇಲ್ಲ. ಎಲ್ಲರೂ ಹಬ್ಬ ಇದು, ಪಕ್ಷಾತೀತವಾಗೇ ಮಾಡೋದು. ಹಾಗಾಗ್ಬಿಟ್ಟು ಎಲ್ಲರಿಗೂ ವಿಚಾರ ಮುಟ್ಟಿಸ್ತೇವೆ, ಎಲ್ರಿಗೂ ಕೂಡ ಆತ್ಮೀಯ ಆಮಂತ್ರಣವನ್ನ ಕೊಡ್ತೇವೆ.
ಸರ್, ಈ ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳದ ಪದಾಧಿಕಾರಿಗಳು ಸ್ವಲ್ಪ ಏನ್ ಪದಾಧಿಕಾರಿಗಳಿದ್ದಾರೆ ಅವರಲ್ಲಿ ಬಹಳಷ್ಟು ಗೊಂದಲಗಳಿದೆ ಈ ಸಾರಿ ರಾಮೋತ್ಸವ ಮಾಡಲಿಕ್ಕೆ ಅಂತ ಒಂದು ನೋಟಿದೆ.
ಹಾ, ಇಲ್ಲ ಇಲ್ಲ, ಅದನ್ನ ನಮ್ ಗಮನಕ್ಕೆ ಬಂದಿದ್ದೇವೆ. ಅದನ್ನ ಪ್ರತಿಯೊಬ್ಬರು ಕೂಡ ಆ ಯಾರು ಅಂತ ಗೊಂದಲಗಳಲ್ಲಿ ಇಲ್ಲ, ಅದನ್ನ ಜಿಲ್ಲಾ ನಾಯಕತ್ವ ಹೋಗಿ ಭೇಟಿ ಮಾಡಿ ಅವರನ್ನ ಮಾತಾಡ್ಸುವಂತ ಕೆಲಸನಾಗುತ್ತೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರು, ಇದು ಯಾರೊಬ್ಬರ ಸ್ವಯಂ ಒಂದು ಕಾರ್ಯಕ್ರಮನೂ ಅಲ್ಲ, ಇದು ಯಾರೊಬ್ಬರ ಸ್ವಂತ ಕೆಲಸ ಅಲ್ಲ, ಸಮಾಜದ ಕೆಲಸ ಮಾಡ್ತಾ ಇರೋದ್ರಿಂದ ಪ್ರತಿಯೊಬ್ಬರನ್ನ ಕಾರ್ಯಕ್ರಮಕ್ಕೆ ಸಣ್ಣ ಪುಟ್ಟ ಗೊಂದಲ ಇರ್ಬೋದು, ಅದನ್ನ ನಿವಾರಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೇವೆ. ಹೋಗಿ ಯಾರೆಲ್ಲ ನಮ್ಗೆ ಇವತ್ತು ನಿಮ್ಗೆ ಪ್ರಶ್ನೆ ಬಂದಿದೆ ಅವ್ರ ಬಳಿ ಚರ್ಚೆ ಮಾಡಿದ್ದೇವೆ. ಮುಂದೆ ಕೂಡ ಅವರನ್ನ ಕರೆತಂದು ಕಾರ್ಯಕ್ರಮದಲ್ಲಿ ಮುಂದೆ ಸಾಲ ನಿಂತು ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ಒಟ್ಟಾಗಿ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಸಹಕಾರ ಮಾಡಿದೆ ಮಾಡ್ತೇವೆ.
ಅಂದ್ರೆ ಈ ಹಿಂದಿನ ವರ್ಷ ಭಾಗವಹಿಸಿ ಭಾಗವಹಿಸತಕ್ಕಂತ ಏನ್ ಪದಾಧಿಕಾರಿಗಳಿದ್ದಾರೆ ಅಥವಾ ಟೀಮ್ ಏನಿದೆ ಅವರಲ್ಲಿ ಯಾರು ಕೂಡ ಈ
ಫೋನ್ ನೋಡೋಣ, ಶಿಡ್ಲಘಟ್ಟ ಚಿಂತಾಮಣಿ ಬಿಟ್ಟಂಗಿಲ್ಲ.
ಇಲ್ಲ ಬಿಡು ಬಿಡು.
ಒಂದು ಈ ವರ್ಷದ ರಾಮೋತ್ಸವದಲ್ಲಿ ಭಾಗವಹಿಸ್ತಾ ಇಲ್ಲ ಅಂತ ಒಂದು.
ಆವಾಗ ಚಿಂತಾಮಣಿ ಬಿಟ್ಟು ಇಷ್ಟೊಳಗೆ ಬಂದ್ಬಿಟ್ರೆ
ಇಲ್ಲ, ಈಗ ನೀವು ಹೇಳಿದ್ರಲ್ಲ, ಕಳೆದ ವರ್ಷ ನಾವು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ.
ಈಗ ಬಿಟ್ಟಿದ್ದಾರೆ.
ಆ ಹಿಂದಿನ ಏನು ಏನು ಉತ್ಸವದಲ್ಲಿ ಇದ್ದಂತಹ ಸಂಘಟನಾ ಪದಾಧಿಕಾರಿಗಳು ಈಗ ಬದಲಾವಣೆ ಆಗ್ಬಿಟ್ಟು ಸಂಘಟನಾ ಬದಲಾವಣೆ ಹಾಗೆ ಪ್ರತಿ ವರ್ಷನೂ ಆಯ್ಕೆಗೆ ಮೂರು ವರ್ಷಕ್ಕೆ ಎರಡು ವರ್ಷಕ್ಕೆ ಒಮ್ಮೆ ಚರ್ಚೆ ಮಾಡಿ ಹೊಸಬರಿಗೆ ಅವಕಾಶ ಕೊಡ್ತಕ್ಕಂಥದ್ದು, ಹಳಬರನ್ನ ಜಿಲ್ಲಾ ಮಟ್ಟಕ್ಕೆ ತೆಗೆದುಕೊಳ್ತಕ್ಕ ಹೋಗ್ತಕ್ಕಂಥ ಒಂದು ಕೆಲಸ ಆಗಿದೆ.
ರಾಜು ರಾಜು ಕರೆಕ್ಟಾಗಿ ಎಲ್ಲಿದ್ರೆ ಹೇಳಿ?
ಕಳೆದ ವರ್ಷ ಇರತಕ್ಕಂಥವ್ರನ್ನ ಈ ಬಾರಿ ಜಿಲ್ಲೆ ನಾಯಕತ್ವಕ್ಕೆ ತಗೊಳ್ಳಿಕ್ಕೆ ಈಗಾಗಲೇ ಚರ್ಚೆ ಮಾಡಿದ್ವಿ. ಎಲ್ಲರ ಬಳಿ ಎಲ್ಲರ ಬಳಿ ಚರ್ಚೆ ಆಗಿದೆ, ಅವ್ರನ್ನ ಸಂಪರ್ಕ ಮಾಡ್ತೇವೆ, ಅವರನ್ನು ಸೇರಿಸ್ಕೊಂಡೇ ಕಾರ್ಯಕ್ರಮ ಮಾಡುವುದು.
ಹಾಂ,
ಮುಂದಿನ ಈಗ ತಾಲೂಕು ಸಂಯೋಜಕರಾಗಲಿ, ತಾಲೂಕು ಪ್ರಕರಣದ ಹಂತದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರನ್ನ ಕಾರ್ಯಕರ್ತರು ಅವ್ರು ಮಾಡಿರ್ತಕ್ಕಂಥ ಕೆಲಸದ ಆಧಾರ ಮೇಲೆ ಉನ್ನತ ಕೊಡ್ಬೇಕಲ್ಲ, ನಾವು ಜಿಲ್ಲೆಗೆ ತಗೋಬೇಕು, ಆ ಮುಖಾಂತರ ಒಂದಷ್ಟು ಕೆಲಸ ಆಗ್ಬೇಕು ಜಿಲ್ಲೆಯಲ್ಲಿ.
ಹ್ಞೂ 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 ಹ್ಞೂ
ಆಗ ಆ ನಿಟ್ಟಿನಲ್ಲಿ ಸಂಘಟನೆಯಿಂದ ನಾವು ಬಿಡುಗಡೆ ಮಾಡಿ ಜಿಲ್ಲಾ ಮಟ್ಟಕ್ಕೆ ಅದನ್ನ ಇದು ಮಾಡ್ತೇವೆ, ಉನ್ನತೀಕರಣಗೊಳಿಸ್ತೇವೆ.
ಅಂದ್ರೆ ಯುವಕರನ್ನು ಯುವಕರಿಗೆ ಸಜ್ಜುಗೊಳಿಸುವ ಕಾರ್ಯಕ್ರಮ ಅಂತ ಹೇಳ್ಬೇಕು ಒಂದ್ ಥರದಲ್ಲಿ ಅಲ್ವಾ?
ಎಲ್ಲ ಇದು.
ಹೇಳು.
ಶುರು ಮಾಡೋದ್ರೆ ಮಾಡ್ಬಿಡ್ತೀನಿ, ಬೇಡ ಅಂದ್ರೆ.
ಮಾಡ್ಬಿಡಿ ಸರ್, ಮಾಡ್ಬಿಡಿ. ಬಂದ್ ಸೇರ್ಕೊಂತಾರೆ ಇಲ್ಲ.
ಹ್ಮ್
ಶೇರ್ ಆಗ್ತದೆ ಬಿಡಿ, ವಿಡಿಯೋ ಶೇರ್ ಮಾಡ್ತಾರೆ.
ನಾನಾಗಿಲ್ವಾ? ಬ್ಲೂಟೂತ್ ಇದು.
ಮಾತಾಡಿ.
ವಾಯ್ಸ್
ವಾಯ್ಸ್
ಆಚೆ ಕಡೆ ಸೌಂಡ್ ಬರ್ತದೆ, ಬಂದಿರುತ್ತೆ ವಾಯ್ಸ್. ಇದೇನು ಡಿಸ್ಟರ್ಬೆನ್ಸ್ ಇಲ್ಲ.
ಇದು
ಇನ್ನೊಂದು ಇನ್ನೊಂದು ವಿಷಯ ಹೇಳು.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಅಧಿಕೃತವಾಗಿ ಸೋಮವಾರ ಶಿಡ್ಲಘಟ್ಟದಲ್ಲಿ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಕರೀತೇವೆ. ಎಲ್ಲರನ್ನೂ ಸೇರಿಸಿಕೊಂಡು ಒಟ್ಟಾಗಿ ಕಾರ್ಯಕ್ರಮ ಯಶಸ್ವಿಗೆ ಯಾರೆಲ್ಲ ಬೇಕಾಗಿದೆಯೋ ಅವರೆಲ್ಲ ಪಟ್ಟಿ ಮಾಡಿ ಎಲ್ಲ ಪಕ್ಷಾತೀತರು ಎಲ್ಲರನ್ನೂ ಕರೆಸಿ ಆ ವೇದಿಕೆ ಮೇಲೆ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ, ಹಿಂದೂ ಸಮಾಜ ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರೂ ಇದ್ದೇವೆ ಅಂತೇಳಿ ಒಟ್ಟಿಗೆ ಸೇರಿಸಿ ಸೋಮವಾರ ವೇಣುಗೋಪಾಲ ಸ್ವಾಮಿ ಗುಡಿಯಲ್ಲಿ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಕರೆಯಲಿ.
ನಮಗೆ ಭಾನುವಾರ ಹೇಳಿದ್ರು. ಯಾವ ಸಮಯ?
ಸೋಮವಾರ.
ಸೋಮವಾರ ಭಾನುವಾರ ಸಮಯ ಭಾನುವಾರ ತಿಳಿಸ್ತಾರೆ ಎಷ್ಟೊತ್ತಿಗೆ ಅಂತ.
ನಮಗೆ ಹನ್ನೊಂದು ಟೈಮಿಂಗ್.
ನಮಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ.
ಹನ್ನೊಂದು ಗಂಟೆ ಆಯ್ತು.
ಅಲ್ಲ, ಸಂಜೆ ಮಾಡಿದ್ರೆ.
ಇಲ್ಲ, ಸಂಜೆ ಆದ್ರೆ ಏನಾಗುತ್ತೆ, ಅವ್ರಿಗೆ ನ್ಯೂಸ್ ಕಳ್ಸಕ್ಕಾಗಲ್ಲ.
ಚಿಂತಾಮಣಿ ಬಂದ್ಬಿಡ್ತದೆ ಬಿಡೋಣ.
ಹಾ,
ಚಿಂತಾಮಣಿ ಎಷ್ಟೊತ್ತು ವೆಯ್ಟ್ ಮಾಡೋ ಹತ್ತು ನಿಮಿಷ ಕೆಲಸ ಬಂದ್ಬಿಡ್ತಾರೆ.
ಚಿಂತಾಮಣಿಯಲ್ಲಿ ಚಿಂತಾಮಣಿ ಬಿಟ್ಟಿದ್ದೀವಿ ಅಂತ ಹೇಳಿದ್ದು. ಏ, ನಾಲ್ಕು ಕಿಲೋಮೀಟರ್ ಆಯ್ತು.
ಅಷ್ಟು ಈಸಿ ಅಲ್ಲ.
ಜೊತೆಗೆ ಊಟದ ಸಮಯ ಅಲ್ಲ, ಎಲ್ಲ ತಿನ್ಕೊಂಡು ಇರ್ತಾರೆ.
ಊಟ.
ಹಾ?
ಊಟಕ್ಕಿಲ್ಲ, ಊಟಕ್ಕೆ ಇಲ್ಲೇ ಬರ್ತಾರೆ.
ಹಾ ಹಾ.